Hi, welcome to Shreyu's foodies and vlogs ಸ್ವಾಗತ. ನಾವು ಮೆಂತ್ಯ ಸೊಪ್ಪಿನ ಚಪಾತಿ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಒಂದು ಬಾಣಲಿಗೆ 12ರಿಂದ 13 ಚಪಾತಿ ಆಗೋಷ್ಟು ಹಿಟ್ಟು ತೊಗೊಂಡು ಒಂದು ಬೌಲಷ್ಟು ಮೆಂತ್ಯ ಸೊಪ್ಪನ್ನ ಹೆಚ್ಚಿಟ್ಕೊಂಡು ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ಹುಡಿ ಹುಡಿಯಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಯಾವುದೇ ರೀತಿ ಎಣ್ಣೆ ಮತ್ತು ನೀರನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಿಲ್ಲ. ಹಾಗೆ ಹುಡಿ ಹುಡಿಯಾಗಿ ಮೊದಲು ಇದನ್ನು ಬಿಡಿಸ್ಕೊಳ್ತೀನಿ. ಆದ ನಂತರ 1 ಟೀ ಸ್ಪೂನಷ್ಟು ಜೀರಿಗೆ ಕೂಡ ಆ್ಯಡ್ ಮಾಡಿಕೊಂಡು ನಿಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ನನಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ನೀರನ್ನು ಹಾಕ್ಕೊಂಡು ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ 1 ಟೀ ಸ್ಪೂನಷ್ಟು ಎಣ್ಣೆ ಕೂಡ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಚರಿ ಚರಿಯಾಗಿ ಕಲಿಸ್ಕೊಳ್ತಾ ಇದ್ದೀನಿ. ತುಂಬ ಹದವಾಗಿ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ, ಚಪಾತಿ ಕೂಡ ಸ್ಮೂತಾಗಿ ಆಗುತ್ತೆ ಅಂತ ತುಂಬ ಚರಿ ಚರಿಯಾಗಿ ಮತ್ತೆ ನಾದ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ನಾದಾದಮೇಲೆ ನೀವೇ ನೋಡ್ತಿರ್ಬೋದು ಎಷ್ಟು ಸ್ಮೂತಾಗಿ ಬಂದಿದೆ ಹಿಟ್ಟು ಅಂತೇಳಿ. ಈ ರೀತಿ ಇದ್ದರೆ ಸಾಕು. ಇದನ್ನು ಒಂದು 5ರಿಂದ 10 ನಿಮಿಷ ನೆನೆಯೋ ಕೂಡ ನಾನು ಬಿಡ್ತಾ ಇದ್ದೀನಿ. ನೆಂದು ಆದಮೇಲೂ ಕೂಡ ಇದಿಷ್ಟೇ ಸ್ಮೂತಾಗಿರುತ್ತೆ. ನೀವೇ ನೋಡ್ಬೋದು ಎಷ್ಟು ಸ್ಮೂತಾಗಿ ಬಂದಿದೆ ಹಿಟ್ಟು ಅಂತ. ಯಾವುದೇ ರೀತಿ ಕೈ ಕೂಡ ಅಂಟ್ತಾ ಇಲ್ಲ. ಇದರಿಂದ ಇದಾದಮೇಲೆ 2ರಿಂದ 3 ನಿಮಿಷ ಮತ್ತೆ ಸ್ವಲ್ಪ ನಾದ್ಕೊಳ್ತಾ ಇದ್ದೀನಿ. ನಾದ್ಕೊಂಡಾದ್ಮೇಲೆ ನಾನು ಚಿಕ್ಕ ಚಿಕ್ಕದು ಉಳ್ಳೆ ಕೂಡ ಮಾಡಿ ತೋರಿಸ್ತೀನಿ. ಉಳ್ಳೆ ಕೂಡ ತೊಗೋಬೇಕಾದ್ರೆ ಯಾವುದೇ ಕೈಗೆ ಅಂಟೋದಿಲ್ಲ, ಏನಿಲ್ಲ. ಎಷ್ಟು ಸ್ಮೂತಾಗಿ ಬಂದಿದೆ ಅಂತ ನೋಡ್ಬೋದು. ಮೆಂತ್ಯ ಸೊಪ್ಪು ಕೂಡ ಎಷ್ಟು ನೀಟಾಗಿ ಹಿಡ್ದಿದೆ, ಅಷ್ಟು ನೀಟಾಗಿ ನಾದ್ಕೊಬೇಕು. ಹಾಗೆ ನಾನೀಗ ಲಟ್ಟಣಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನೀವೇ ನೋಡ್ತಿರ್ಬೋದು, ಲಟ್ಟಣಿಗೆಗೂ ಹಿಡಿತಾ ಇಲ್ಲ. ಎಷ್ಟು ಸ್ಮೂತಾಗಿ ನಾದ್ಕೊಂಡಿದ್ದೀರೋ ಅಷ್ಟು ಚೆನ್ನಾಗಿ ಚಪಾತಿ ಬರುತ್ತೆ. ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಕೂಡ ಉತ್ಕೊಬೋದು. ನಾನು ಎರಡೂ ಭಾಗ ಕೂಡ ತೋರಿಸ್ತೀನಿ ನೋಡಿ, ಎಲ್ಲೂ ಕೂಡ ಹರಿದಿಲ್ಲ. ಹಾಗೆ ಮೆಂತ್ಯ ಸೊಪ್ಪು ಕೂಡ ಎಲ್ಲೂ ಕೂಡ ಬಿಟ್ಟಿಲ್ಲ. ನನಗೆ ಬೇಯೋದಕ್ಕೆ ಹಾಕ್ತಾ ಇದ್ದೀನಿ ಪ್ಯಾನ್ ಮೇಲೆ. ನೀವು ಬೇಕಾದ್ರೆ ಒಂದು ತುಪ್ಪ ಅಥವಾ ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಕೊಬೋದು. ನಾನು ಎಣ್ಣೆ ಹಾಕ್ಬಿಟ್ಟು ಬೇಯಿಸ್ಕೊಳ್ತಿದ್ದೀನಿ ನೋಡಿ. ಎರಡೂ ಸೈಡು ಕೂಡ ನಾನು ಎಷ್ಟು ನೀಟಾಗಿ ಬೇಯಿಸ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತಲೂ ನೋಡ್ತಾ ಇರ್ಬೋದು. ರೆಡಿ ಆಯಿತು. ಇದನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಏನಾದರೂ ನಿಮ್ಗೆ ಈ ವಿಡಿಯೋ ಇಷ್ಟ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರೆಯೋಕ್ಕೆ ಹೋಗ್ಬೇಡಿ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ಬೀನ್ಸಿನ ಕಾಳಿನ ಪಲ್ಯ ಮಾಡಿದ್ದೆ. Thank you for watching.